Hi hello ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಕೆ ಎಸ್ ಮರುಪರೀಕ್ಷೆಯಲ್ಲಿ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗಾಗಿರುವಂಥ ಅನ್ಯಾಯಕ್ಕೆ ನ್ಯಾಯ ಸಿಗುತ್ತೆ ಅಂತ ಕಾಯ್ತಾ ಇರುವಂಥ ಅಭ್ಯರ್ಥಿಗಳ ಕೂಗಿಗೆ ಧ್ವನಿಯಾಗಿ ಇವತ್ತು ಏನು ವಿಧಾನಸಭೆಯ ಅಧಿವೇಶನದಲ್ಲಿ ಕೆಲವೊಂದಿಷ್ಟು ಜನ ಜನಪ್ರತಿನಿಧಿಗಳು ಈ ವಿಷಯದ ಬಗ್ಗೆ ಸರ್ಕಾರದ ಗಮನ ಸೆಳೆಯುವಂಥ, ಸರ್ಕಾರಕ್ಕೆ ಈ ವಿಷಯದಲ್ಲಿ ಏನಾಗಿದೆ ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡೋದಕ್ಕೆ ಹೊರಟರು. ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೂಡ ಸರ್ಕಾರಕ್ಕೆ ಈ ವಿಷಯದಲ್ಲಿ ಕೆ ಪಿ ಎಸ್ ಸಿ ವಿಚಾರದಲ್ಲಿ ಕೇಳಲಾಗಿತ್ತು. ಬಟ್ ಅದು ಅದಕ್ಕೆಲ್ಲ ಬಂದಿರುವಂಥ ಉತ್ತರವನ್ನು ಕೇಳಿದರೆ ನೀವೆಲ್ಲ ಆಶ್ಚರ್ಯ ಚಕಿತರಾಗೋದಂತೂ ಸತ್ಯ. ಯಾಕಂದರೆ ಅಷ್ಟಷ್ಟು ಅದ್ಭುತವಾದಂಥ ಉತ್ತರವನ್ನು ಅವರು ನೀಡಿದ್ದಾರೆ. ಪ್ರಶ್ನೆ ಪತ್ರಿಕೆಯ ಲೋಪದೋಷ ಆಗಿದೆಯಲ್ಲ, ಕನ್ನಡದಲ್ಲಿ ಪ್ರಶ್ನೆಗಳು ತಪ್ಪಾಗಿ ಪ್ರಿಂಟ್ ಬಂದಿದೆಯಲ್ಲ, ಅದು ತಪ್ಪು ಮಾಡಿರೋರು ಮುದ್ರಣ ದೋಷದಿಂದ ಆಗಿದೆಯಂತೆ. ಅಂದರೆ ಇವರು ಎಕ್ಸ್ಪರ್ಟ್ ತಜ್ಞರಿರ್ತಾರಲ್ವ, ಅವರೇನು ಇವರು ಭಾಷಾಂತರದಿಂದ ಆಗಿಲ್ಲ, ಮುದ್ರಣದಿಂದ ಸಮಸ್ಯೆ ಆಗಿದೆ ಅಂತೆ. ಇನ್ನೀಗ ಏನಾದರೂ ಮರುಪರೀಕ್ಷೆ ನಡೆಸ್ತೀರಾ ಅಥವಾ ಅವ್ರಿಗೆ ನ್ಯಾಯ ಕೊಡಿಸ್ತೀರಾ ಅಂತಂದರೆ ಅಂತ ಯಾವುದೇ ಪ್ರಸ್ತಾವನೆ ನಮ್ಮ ಹತ್ರ ಬಂದಿಲ್ಲ ಅಂತ ಹೇಳ್ತಾರೆ. ಇನ್ನು ಕಳೆದ ಬಾರಿ ಪರೀಕ್ಷೆಗೆ ನಾವು ಅಷ್ಟು ಕೋಟಿ ಖರ್ಚು ಮಾಡಿದ್ದೀವಿ, ಇಷ್ಟು ಕೋಟಿ ಖರ್ಚು ಮಾಡಿದ್ದೀವಿ ಅನ್ನೋ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದಿದ್ದಿದ್ರೆ ಪರೀಕ್ಷೆ ನಡೆಸುವಾಗ ಈ ಹಿಂದೆ ಆಗಿರುವಂಥ ಅನ್ಯಾಯ ಏನಾಯಿತು ನಿಮಗೆ ಗೊತ್ತಿದ್ದು ಕೂಡ ಪರೀಕ್ಷೆ ಭಾಷಾಂತರ ಲೋಪದೋಷ ಮತ್ತೆ ಮತ್ತೆ ಅದನ್ನೇ ಮಾಡ್ತೀರಾ ಅಂತಂದರೆ ನೀವು ಎಷ್ಟರ ಮಟ್ಟಿಗೆ ಸುಳ್ಳನ್ನು ಹೇಳ್ತೀರಾ ಸರ್ಕಾರಕ್ಕಾಗಿರ್ಬೋದು, ವಿದ್ಯಾರ್ಥಿಗಳು, ಇಡೀ ಕರ್ನಾಟಕಕ್ಕೆ ಕೆ ಪಿ ಎಸ್ ಸಿ ಅಂದರೆ ಏನು ಅನ್ನೋ ಲೆವೆಲಿಗೆ ನೀವು ಸುಳ್ಳು ಹೇಳೋದನ್ನು ನಾವು ಹಿಂದೆ ನೋಡಿದ್ದೀವಿ. ಈ ಹಿಂದೆ ಕೂಡ ಭಾಷಾಂತರಕಾರರಿಂದ ನಾವು ಪ್ರಶ್ನೆಯನ್ನು ಪ್ರಶ್ನೆ ಪತ್ರಿಕೆ ಭಾಷಾಂತರ ಮಾಡಿಸಿದ್ದೀವಿ ಅಂತ ಸುಳ್ಳು ಹೇಳಿ ಆಮೇಲೆ ಅವರೇ ಆ ತಪ್ಪನ್ನು ಒಪ್ಕೊಂಡಿದ್ರು. ಇಷ್ಟು ತಮ್ಮ ಏನು ಲಜ್ಜೆಗೆಡಿತನದಿಂದ, ತಮ್ಮ ಬಂಡತನದಿಂದ ಏನು ಸಾಧಿಸೋದಕ್ಕೆ ಹೊರಟಿದೆ ಈ ಕೆ ಪಿ ಎಸ್ ಸಿ? ಈ ಸರ್ಕಾರಕ್ಕೆ ನೇರವಾಗಿ ವಿದ್ಯಾರ್ಥಿಗಳ ಒಂದು ಎಚ್ಚರಿಕೆ ಅಂತಂದರೆ, ನೀವು ಮುಂದಿನ ಚುನಾವಣೆಯಲ್ಲಿ ಏನಾದರೂ ಗೆಲ್ಲಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡಿದ್ರೆ ಅಥವಾ ಮುಂದಿನ ಚುನಾವಣೆಯಲ್ಲಿ ವಿದ್ಯಾರ್ಥಿಗಳ ಓಟನ್ನು ತಗೊಳ್ಬೇಕು ಅನ್ನೋದಿದ್ರೆ ಈ ಒಂದು ಸಮಸ್ಯೆಗೆ ನೀವು ಪರಿಹಾರವನ್ನು ಕೊಡಿಸಲೇಬೇಕಾಗತ್ತೆ. ಇಲ್ಲ ಅಂತಂದರೆ ಈಗ ಆಲ್ರೆಡಿ ಹತ್ತನೇ ತಾರೀಕು ವಿಧಾನಸೌಧ ಮುತ್ತಿಗೆಗೆ ಕರವೇ ರೆಡಿ ಇದೆ. ಇದಕ್ಕೆ ವಿರೋಧ ಪಕ್ಷ ಕೂಡ ಬೆಂಬಲ ಕೊಡುವ ಸಾಧ್ಯತೆ ಇದೆ. ಪಕ್ಷಗಳು ಬೆಂಬಲ ಕೊಡುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಕರ್ನಾಟಕ ರಕ್ಷಣಾ ವೇದಿಕೆಯ ಮೇಲೆ ಒಂದು ಭರವಸೆ ಅನ್ನೋದಿದೆ. ಅವರು ಈ ವಿಷಯದಲ್ಲಿ ಕಂಟಿನ್ಯೂ ಆಗಿ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ, ಮಾಡ್ತಾ ಇದ್ದಾರೆ ಕೂಡ. ಆ್ಯಂಡ್ ಫೈನಲಿ ನೀವು ನಿಮ್ಮ ಬಡತನವನ್ನು ಎಷ್ಟರ ಮಟ್ಟಿಗೆ ಪ್ರದರ್ಶಿಸಿದ್ದೀರಿ ಅನ್ನೋದಕ್ಕೆ ಇನ್ನೊಂದು ಮುಖ್ಯ ಉದಾಹರಣೆ ಅಂದರೆ, ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡರು ನಿನ್ನೆ ಸಿ ಎಂ ಅವ್ರನ್ನ ಭೇಟಿಯಾಗಿ ಒಂದಿಷ್ಟು ಮಾತುಕತೆ ನಡೆಸ್ತಾರೆ ಈ ವಿಚಾರದ ಬಗ್ಗೆ. ಅದರಲ್ಲಿ ಅವ್ರು ಹೇಳ್ತಾರೆ, ಈ ರೀತಿ ಅನ್ಯಾಯ ಆಗಿದೆ, ನಾವು ಇದ್ರ ಬಗ್ಗೆ ಇಷ್ಟೆಲ್ಲ ಹೋರಾಟ ಮಾಡ್ತಾ ಇದ್ವಿ, ಅಟ್ಲೀಸ್ಟ್ ಒಂದು ಸೌಜನ್ಯಕ್ಕಾದರೂ ನೀವೇನಾದರೂ ರಿಪ್ಲೈ ಕೊಟ್ರಾ, ಏನಾಗಿದೆ ಅಂದಾಗ, ಅಲ್ಲ ಈಗ ಪರೀಕ್ಷೆ ಬರೆದಿರೋ ಅಭ್ಯರ್ಥಿಗಳ ಕತೆ ಏನು ಅಂತೆ, ಪಾಸ್ ಆಗಿರೋರ್ದು. ಇಲ್ಲಿ ಪಾಸ್ ಆಗಿರೋರ್ ಕತೆ ಒಂದು ಕಡೆ ಹೋದರೆ ಈ ಪ್ರಶ್ನೆ ಪತ್ರಿಕೆ ಎಡವಟ್ಟಿನಿಂದ ಹೊರಗಡೆ ಉಳಿದಿರೋಂಥವ್ರದ್ದು ಕತೆ ಏನು? ಹಾಗಾದ್ರೆ ಅವ್ರದ್ದು ಯಾವ್ದು ಜೀವನ ಅಲ್ವಾ, ಅವ್ರದ್ದೇನು ಬದುಕಿಲ್ವಾ, ಅವ್ರು ಈ ಪರೀಕ್ಷೆಗೆ ಓದೇ ಇಲ್ವಾ, ಅವ್ರ ಪರೀಕ್ಷೆನ ಫೀಸ್ ಕಟ್ಟಿ ಬರದೇ ಇಲ್ವಾ? ಅಲ್ಲ, ಅವ್ರ ಜೊತೆ ಇರೋ ಒಬ್ಬ ಅಧಿಕಾರಿ ಹೇಳಿದಾನಂತೆ ಸಿ ಎಂ ಅವರಿಗೆ, ಹೌದು ಇವ್ರಿಗೇನೋ ನಾವು ನ್ಯಾಯ ಕೊಡ್ಸೋಕೆ ಹೋಗ್ತೀವಿ, ಬಟ್ ಪರೀಕ್ಷೆ ಬರ್ದಿರೋರ್ಗೆ ಏನು ಗತಿ ಅಂತ. ನೀವು ಪ್ರಶ್ನೆ ಪತ್ರಿಕೆನ ನೆಟ್ಟಾಗಿ ನೆಟ್ಟಿಗೆ ಫಾರ್ಮ್ ಮಾಡಿ ಪರೀಕ್ಷೆನ ನಡೆಸ್ಬಿಟ್ಟಿದ್ರೆ ಇಷ್ಟೆಲ್ಲ ಸಮಸ್ಯೆ ಬರ್ತಾ ಇತ್ತ. ಮಾತೆತ್ತಿರ ನಾವು ಅಲ್ಲಿ ಕನ್ನಡ ಬಳಸ್ತೀವಿ, ಇಲ್ಲಿ ಕನ್ನಡ ಉಳಿಸ್ತೀವಿ ಅನ್ನೋರು ಸರ್ಕಾರಿ ಅಧಿಕಾರಿಗಳನ್ನು ಆಯ್ಕೆ ಮಾಡೋ ಪ್ರಶ್ನೆ ಪತ್ರಿಕೆಯಲ್ಲಿ ಕನ್ನಡವನ್ನು ಸರಿಯಾಗಿ ಬಳಸಿಲ್ಲ ಅಂತಂದರೆ ನಿಮ್ಮ ಯೋಗ್ಯತೆಗೆ ಅದೇನು ಪರೀಕ್ಷೆಯನ್ನು ಮಾಡಿ ನೀವೊಂದು ಅಧಿಕಾರಿಗಳನ್ನು ಆಯ್ಕೆ ಮಾಡುವಂಥ ಕೆಲಸ ಮಾಡ್ತೀರಿ. ಖಂಡಿತವಾಗಿಯೂ ನಮ್ಮ ರಾಜ್ಯದಲ್ಲಿರುವ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ವಿಫಲ ಆಗಿ ಹೋಗಿದೆ ಅನ್ನೋದಕ್ಕೆ ಮತ್ತೊಂದು ನಿದರ್ಶನ ಅಂದರೆ ಇದು. ಈಗ ಆಲ್ರೆಡಿ ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟು ಸಂಪೂರ್ಣವಾಗಿ ಜನರನ್ನು ದಿವಾಳಿ ಮಾಡಿ ಆಗಿದೆ. ಯಾವುದೇ ಯೋಜನೆಗಳು ಚಾಲ್ತಿಯಲ್ಲಿಲ್ಲ, ಯಾವುದೇ ಅಭಿವೃದ್ಧಿ ಯೋಜನೆಗಳಾಗ್ತಾ ಇಲ್ಲ. ಅದರ ಜೊತೆ ವಿದ್ಯಾರ್ಥಿಗಳ ಕನಸಿಗೆ ಕೊಳ್ಳಿ ಇಡುವಂಥ ಕೆಲಸ ಕೂಡ ಸರ್ಕಾರ ಮತ್ತು ಕೆ ಪಿ ಎಸ್ ಸಿ ಎರಡೂ ಸೇರಿ ವ್ಯವಸ್ಥಿತವಾಗಿ ಮಾಡ್ತಾ ಇದೆ. ಅದೆಷ್ಟು ಕೋಟಿಗೆ ಡೀಲ್ ಆಗಿದ್ದಾರೋ ಸರ್ಕಾರದ ಜೊತೆ ಈ ಕೆ ಪಿ ಎಸ್ ಸಿ ಅವರು ಗೊತ್ತಿಲ್ಲ. ಬಟ್ ಸರ್ಕಾರಕ್ಕಂತೂ ತುಂಬ ಬಂಡತನದಿಂದ ಅವರು ವರ್ತಿಸುವಂತೆ ಹೇಳ್ಕೊಟ್ಬಿಟ್ಟಿದ್ದಾರೆ. ಒಟ್ಟು ಏನೇ ಆದರೂ ಕೂಡ ತಪ್ಪನ್ನು ಒಪ್ಕೊಳ್ಬೇಡಿ, ತಪ್ಪು ವಿದ್ಯಾರ್ಥಿಗಳದೇ ಅನ್ನೋ ರೀತಿ ನೀವು ವಾದ ಮಾಡಿ, ಹೇಗಾದರೂ ಮಾಡಿ ಮರುಪರೀಕ್ಷೆ ಅಥವಾ ಏನು ಮರು ಅಧಿಸೂಚನೆ ಯಾವುದು ಬೇಡ ಅನ್ನೋ ರೀತಿ ಒಂದು ಹಂತಕ್ಕೆ ಬಂದು ನಿಂತು ಬಿಟ್ಟಿದ್ದಾರೆ. ಇವರಿಗೆ ಯಾವ ಕಾನೂನಿನ ಮೊರೆ ಹೋದರೂ ಕೂಡ ಕಾನೂನನ್ನು ಕೊಟ್ಕೊಳ್ಳೋದಕ್ಕೂ ಕೂಡ ಹೋಗುವಂಥವ್ರು ಕೆಲವರು ಇದ್ದಾರೆ. ಅಷ್ಟೊಂದು ಅಷ್ಟರ ಮಟ್ಟಿಗೆ ಇವರು ಪ್ರಭಾವಿಗಳಲ್ಲಿ ಕೂತ್ಕೊಂಡಿದ್ದಾರೆ. ಈ ವಿಷಯದಲ್ಲಿ ಖಂಡಿತವಾಗಿಯೂ ನ್ಯಾಯ ಸಿಕ್ಕಿಲ್ಲ ಅಂತಂದರೆ ಈಗಿರುವ ಆಡಳಿತಾರೂಢ ಸರ್ಕಾರಕ್ಕೆ ಮುಂದೊಂದು ದಿನ ದೊಡ್ಡ ಮಟ್ಟದಲ್ಲಿ ಇದು ಹೊಡೆತವನ್ನು ಕೊಟ್ಟೇ ಕೊಡುತ್ತೆ. ಆ್ಯಂಡ್ ಇದರಿಂದ ಅವರು ಸಫರ್ ಆಗಲೇಬೇಕಾಗುತ್ತೆ. ಕಾರಣ, ಈ ಹಿಂದೆ ಏನು ಪಿ ಎಸ್ ಐ scam ಮಾಡಿದಾಗ ಇದ್ದಂಥ ಸರ್ಕಾರದ ಗತಿ ಏನಾಯಿತು ಅಂತ ಈ ಒಂದು ಚುನಾವಣೆಯಲ್ಲಿ ನೋಡಿದ್ದಾರೆ. ಸೊ ಮುಂದಿನ ಚುನಾವಣೆಯಲ್ಲಿ ಈ ವಿಷಯವನ್ನು ಕೂಡ ಅವರು ಮನದಟ್ಟು ಮಾಡ್ಕೊಳ್ಬೇಕಾಗತ್ತೆ. ಕಾರಣ, ಇದು ಭಾಷೆಯ ವಿಚಾರಕ್ಕೆ ಬಂದಾಗ ಅಟ್ಲೀಸ್ಟ್ ಒಂದು ಈ ರೀತಿ ಆಗಿದೆ ಅನ್ನೋ ಒಂದು ತಪ್ಪಿಗೂ ಕೂಡ ಅವರು ನಾವು ಒಪ್ಕೊಳ್ಳೋಕೆ ರೆಡಿ ಇಲ್ಲ ಅಂತಂದರೆ ಎಷ್ಟರ ಮಟ್ಟಿಗೆ ತಮ್ಮ ಪಂಡಿತನವನ್ನು ಪ್ರದರ್ಶಿಸುತ್ತಿದ್ದಾರೆ ಅನ್ನೋದು ಮತ್ತೊಂದು ನಿದರ್ಶನ ಆಗ್ತಾ ಇದೆ. ಇದೊಂದು ಕಡೆ ಆದರೆ ಏನು P D O C T S scam, P D ಒದು ನೇರ ನೇರವಾಗಿ ವಿಡಿಯೋ ಸಾಕ್ಷಿ ಇದ್ರೂ ಕೂಡ ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಏನು ಸಂಬಂಧಪಟ್ಟ ಜಿಲ್ಲೆಯ ಪ್ರತಿನಿಧಿಗಳು ಅವ್ರೇನು ಇದಾರೋ ಇಲ್ವೋ ಗೊತ್ತಿಲ್ಲ, ಅವರಂತೂ ಈ ವಿಷಯದ ಬಗ್ಗೆ ಮಾತಾಡೋಕ್ಕೆ ರೆಡಿ ಇಲ್ಲ. ಅಟ್ಲೀಸ್ಟ್ ಹಿಂಗಾಗಿದೆ, ನಮ್ಮ ಜಿಲ್ಲೆಯಲ್ಲಿ ಆಗಿದೆ, ಇಷ್ಟು ಜನಕ್ಕೆ ಅನ್ಯಾಯ ಆಗಿದೆ, ಹನ್ನೆರಡು ಜನಗಳ ಭವಿಷ್ಯದ ಮೇಲೆ ಕೊಳ್ಳಿ ಇಟ್ಟಿದ್ದಾರೆ ಎಫ್ ಎಫ್ ಐ ಆರ್ ಮಾಡಿ ಅನ್ನೋ ಒಂದು ಮಾತು ಕೂಡ ಆಡ್ತಾರೆ. ಆ್ಯಂಡ್ ಸಿ ಟಿ ಐಯಲ್ಲಿ ವಿಜಯಪುರದಲ್ಲಿ ನೇರವಾಗಿ ಪ್ರಶ್ನೆ ಪತ್ರಿಕೆಯನ್ನು ಸೀಲ್ ಓಪನ್ ಮಾಡಿ ಕೊಟ್ಟಿರುವಂಥದ್ದು ಅಭ್ಯರ್ಥಿಗಳು ಎಲ್ರಿಗೂ ಕೂಡ ಗೊತ್ತು. ಆದರೆ ಯಾರೂ ಕೂಡ ಹೋರಾಟ ಮಾಡದಂತೆ ತಡೆ ಹಿಡಿದು ಪರೀಕ್ಷೆಯನ್ನು ನಡೆಸಿ ಕೇವಲ ಒಂದೇ ಜಿಲ್ಲೆಯವರು ಆಯ್ಕೆ ಆಗುವಂತೆ ಮಾಡಿದ್ದಾರೆ. ಈಗ ಸಿ ಟಿ ಐಯಲ್ಲಿ ಕೂಡ scam ಆಗಿದೆ. ಸೊ ಬರುವ ಎಲ್ಲ ಪರೀಕ್ಷೆಗಳಲ್ಲೂ ಕೂಡ scam ಮಾಡ್ಕೊಂಡು ಹೋದರೆ ಪ್ರಾಮಾಣಿಕವಾಗಿ ಓದೋರಿಗೆ ಏನು ಬೆಲೆ ಇದೆ? ನೀವು ಪರೀಕ್ಷೆಗಳನ್ನು ಮಾಡುವಂಥದ್ದಾದರೂ ಏನಕ್ಕೆ ಅನ್ನೋ ಪ್ರಶ್ನೆ ನಿಮ್ಮನ್ನು ನೀವು ಕೇಳ್ಕೊಳ್ಬೇಕು. ಈ ವಿಷಯದಲ್ಲಿ ನ್ಯಾಯ ಸಿಗುವವರೆಗೂ ವಿದ್ಯಾರ್ಥಿ ಸಂಘಟನೆ ಆಗಿರ್ಬೋದು, ಕರ್ನಾಟಕ ರಕ್ಷಣಾ ವೇದಿಕೆ ಆಗಿರ್ಬೋದು, ಎಲ್ಲರೂ ಕೂಡ ಧ್ವನಿ ಎತ್ತೋದನ್ನು ನಿಲ್ಲಿಸಲ್ಲ, ಹೋರಾಟ ಮಾಡೋದನ್ನು ನಿಲ್ಲಿಸಲ್ಲ ಅಂತ ಹೇಳ್ತಾ ಧನ್ಯವಾದ.